ತುಂಗಾನದಿ ತಟದಲ್ಲಿ ನೆಲೆಸಿರುವ ಗೋಪಾಲಪುರ ಎಂಬ ಒಂದು ಪುಟ್ಟ ಹಳ್ಳಿ. ಅಲ್ಲಿ ಜನರ ಜೀವನ ಶಾಂತಿಯಾಗಿದ್ದರೂ ಅವರ ಮನಸ್ಸಿನಲ್ಲಿ ಒಂದು ಆಧ್ಯಾತ್ಮಿಕ ಆಸೆಯಿತ್ತು. ಇದೇ ಹಳ್ಳಿಯಲ್ಲಿ ಭಕ್ತರ ಕಷ್ಟ ಸುಖಗಳನ್ನು ನೀಗಿಸುವುದಕ್ಕಾಗಿ ಶ್ರೀ ಗುತ್ಯಮ್ಮ ದೇವಿ ಪ್ರತ್ಯಕ್ಷಳಾದಳು. ದೇವಿಯು ಮುತ್ತೂರು ಸೀಮೆಯನ್ನು ಸಂಚರಿಸಿ ಜನರ ಕಷ್ಟ ಸುಖಗಳನ್ನು ನಿವಾರಣೆ ಮಾಡುತ್ತಾ ತನ್ನ ಭಕ್ತರಿಗೆ ಕರುಣೆ ತೋರುತ್ತಿದ್ದಳು. ಕೊನೆಗೆ ಮೇಳಿಗೆಯ ಒಂದು ಪುಣ್ಯಭೂಮಿಯಲ್ಲಿ ನೆಲೆಸಲು ತೀರ್ಮಾನಿಸಿದಳು. ಮೊದಲಿಗೆ ದೇವಿ ಆ ಹಳ್ಳಿಯ ಕುರಿಗಾಯಿಗಳಿಗೆ ಒಂದು ಹುತ್ತದಲ್ಲಿ ದರ್ಶನ ನೀಡಿದಳು. ಕುರಿಗಾಯಿಗಳು ಆ ದಿವ್ಯ ಸಂದೇಶವನ್ನು ತಕ್ಷಣ ಊರಿನ ಮುಖ್ಯಸ್ಥರಿಗೆ ತಿಳಿಸಿದರು. ಗ್ರಾಮದವರು ಭಕ್ತಿಭಾವದಿಂದ ಒಂದು ಸಣ್ಣ ಗುಡಿಯನ್ನು ಕಟ್ಟಿಸಿ ಅಲ್ಲಿ ಶ್ರೀ ಗುತ್ಯಮ್ಮ ದೇವಿಯನ್ನು ಪ್ರತಿಷ್ಠಾಪಿಸಿದರು. ಆ ದಿನದಿಂದ ಇಂದಿನವರೆಗೂ ತಲೆಮಾರುಗಳಿಂದ ಹಳ್ಳಿಯ ಜನರು ಅವಳನ್ನು ಪೂಜಿಸುತ್ತಾ ದೇವಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿದ್ದಾರೆ. ಭಕ್ತರ ನಂಬಿಕೆ ಏನೆಂದರೆ, ಯಾರೇ ನಿರ್ಮಲ ಹೃದಯದಿಂದ ದೇವಿಯ ಮುಂದೆ ಪ್ರಾರ್ಥಿಸಿ ತಮ್ಮ ಹರಿಕೆಯನ್ನು ಸಲ್ಲಿಸಿದರೂ ಅವಳ ಕೃಪೆಯಿಂದ ಅವರ ಇಷ್ಟಾರ್ಥಗಳು ಪೂರ್ತಿಯಾಗುತ್ತವೆ. ದೇವಿಯು ತನ್ನ ಭಕ್ತರ ವಿಶ್ವಾಸವನ್ನು ಎಂದಿಗೂ ವ್ಯರ್ಥಗೊಳಿಸಿಲ್ಲ. ಪ್ರತಿ ತಿಂಗಳ ಹುಣ್ಣಿಮೆಯಂದು ದೇವಿಗೆ ಹೂವಿನ ಅಲಂಕಾರ, ವಿಶೇಷ ಪೂಜೆ ಹಾಗೂ ತುಲಾಭಾರ ಸೇವೆಗಳು ಭಕ್ತಿಭಾವದಿಂದ ನೆರವೇರಿಸುತ್ತಾರೆ. ಅನೇಕ ಭಕ್ತರು ದಣಿವರಿಯದೆ ನಿಷ್ಠೆ ಹಾಗೂ ಶ್ರದ್ಧೆಯಿಂದ ಈ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಇದೇ ರೀತಿಯಲ್ಲಿ ವೈಶಾಖ ಮಾಸದಲ್ಲಿ ಜಾತ್ರೆ ಅದ್ದೂರಿಯಾಗಿ ನೆರವೇರುತ್ತದೆ. ದೇವಸ್ಥಾನವು ಹೂವಿನ ಅಲಂಕಾರಗಳಿಂದ ಹೊಳೆಯುತ್ತಾ ದೇವಿಯ ಮಹಿಮೆಯನ್ನು ತೋರಿಸುತ್ತದೆ. ಸಾವಿರಾರು ಭಕ್ತರು ಊರು ಪಟ್ಟಣಗಳಿಂದ ಆಗಮಿಸಿ ಉತ್ಸವದ ಸಡಗರದಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಪವಿತ್ರ ಸಂದರ್ಭದಲ್ಲಿ ಎಲ್ಲರೂ ಒಂದೇ ಮನಸ್ಸಿನಿಂದ ದೇವಿಯ ದರ್ಶನ ಪಡೆದು ಅವಳ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಜಾತ್ರೆಯು ಕೇವಲ ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ಸಮಾಜವನ್ನು ಒಂದೆಡೆ ಸೇರ್ಪಡೆಗೊಳಿಸುವ ಭಕ್ತಿ, ಸಂತೋಷ ಮತ್ತು ಸಾಂಸ್ಕೃತಿಕ ಐಕ್ಯತೆಯ ಮಹೋತ್ಸವವಾಗಿದೆ. ದೇವಿಯ ಪರಿವಾರದ ಪ್ರಮುಖ ದೇವತೆಯಾಗಿ ಚೌಡೇಶ್ವರಿ ದೇವಿ ನೆಲೆಸಿದ್ದು, ಗ್ರಾಮವನ್ನು ಕಾಪಾಡುವ ರಕ್ಷಕಿಯಾಗಿ ಭಕ್ತರ ಹೃದಯಗಳಲ್ಲಿ ಅಳಿಯದ ಸ್ಥಾನ ಪಡೆದಿದ್ದಾಳೆ. ಅವಳು ತನ್ನ ದಿವ್ಯಶಕ್ತಿಯಿಂದ ಗ್ರಾಮಕ್ಕೆ ಶಾಂತಿ ಹಾಗೂ ಸಮೃದ್ಧಿ ಕರುಣಿಸುತ್ತಾ ತನ್ನ ಕ್ಷೇತ್ರವನ್ನು ನಿರಂತರವಾಗಿ ಕಾಯುತ್ತಿದ್ದಾಳೆ. ಶ್ರೀ ಗುತ್ಯಮ್ಮ ದೇವಿ ಇಂದಿಗೂ ಭಕ್ತರ ಹೃದಯದಲ್ಲಿ ಭರವಸೆಯ ದೀಪವಾಗಿ ಹೊಳೆಯುತ್ತಾ ಅವರ ಜೀವನವನ್ನು ದೈವಿಕ ಕಿರಣಗಳಿಂದ ಬೆಳಗಿಸುತ್ತಾಳೆ. ಶಾಂತಿ, ಧೈರ್ಯ ಮತ್ತು ಸಮೃದ್ಧಿಯ ಆಶ್ರಯವಾಗಿದ್ದಾಳೆ.